ನಾನು JDS ಪಕ್ಷದ ವರಿಷ್ಠರಿಗೆ, ಪ್ರಮುಖವಾಗಿ ಕುಮಾರಸ್ವಾಮಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯಮಾಡಿ ನೀವು ಯಾವ ಕಾರಣಕ್ಕೂ ನಮ್ಮ ಪಕ್ಷದ ಮುಖಂಡರುಗಳಾದಂಥ ಸಿದ್ದರಾಮಯ್ಯನವ್ರನ್ನಿರ್ಬೋದು, DK ಶಿವಕುಮಾರ್ನವ್ರಿರ್ಬೋದು, ಮತ್ತೊಬ್ಬನಿರ್ಬೋದು, ಈ ಆಳಿಸೋದು, ಅಗಾರವಾಗಿ ಮಾತಾಡುವಂಥದ್ದು ಅದನ್ನು ಮಾಡಬೇಡಿ. ಇದು ಚೆನ್ನಾಗಿ ಕಾಣಲ್ಲ. ನಿಮ್ದು ಯಾವುದೋ ಮೇಯರು, ಉಪಮೇಯರ್ ಹುದ್ದೆಗೋಸ್ಕರ ಪಕ್ಷನ ಅಡ ಇಡುವಂಥದ್ದಕ್ಕೆ ನಾವು ಸಿದ್ಧರಿಲ್ಲ. ಕಾರಣಾಂತರದಿಂದ ನಿಮಗೆ ಸಪೋರ್ಟ್ ಮಾಡಿ ಆಯಿತು, ನೀವು ಗೆದ್ದು ಆಯಿತು. ಇನ್ನೇನಿದ್ರು ಅಭಿವೃದ್ಧಿ ದೃಷ್ಟಿನಲ್ಲಿ ಮೈಸೂರಿಗೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕೇ ಹೊರತು ಸಿದ್ದರಾಮಯ್ಯನವರಿಗೆ ನಾವು ಪಾಠ ಕಲಿಸ್ದೋ, ಸಿದ್ದರಾಮಯ್ಯನವರಿಗೆ ನಾವು ಅವರ ಮುಖಂಡರುಗಳನ್ನು ಮೂಲಕವೇ ನಾವು ಪಾಠ ಕಲಿಸುವಂಥ ಕೆಲಸವನ್ನು ಮಾಡಿದ್ವಿ, ನಾವೇನು ಅಂತ ತೋರಿಸಿದ್ದೀವಿ ಅಂತ ತೊಡೆ ತಟ್ಟುವಂಥ ಕೆಲಸವನ್ನು ನೀವು ಕುಮಾರಸ್ವಾಮಿಯವರೇ ಮಾಡಬೇಡಿ. ನಿಮ್ಗೇನಾದರೂ ಕಾಳಜಿ ಇದ್ದರೆ, ನಿಮಗೆ ನಿಜವಾಗಲೂ ಕಾಂಗ್ರೆಸ್ ವಿರುದ್ಧ ಹೋಗಬೇಕು ಅನ್ನುವಂಥದ್ದು ನೀವು ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾಗಿತ್ತು ನಿಮ್ಮ ಮುಖಂಡರುಗಳಿಗೆ, ಯಾವ ಕಾರಣಕ್ಕೂ ಕಾಂಗ್ರೆಸ್ ಬೆಂಬಲವನ್ನು ಪಡಿಬಾರ್ದು ಅಂತ. ಕಾಂಗ್ರೆಸ್ ಬೆಂಬಲ ನೀವು ಯಾಕೆ ಪಡೆದ್ರಿ? ಪಡೆದು ನಿಮ್ಮ ಮೇಯರ್ ಆದಮೇಲೆ, ನಿಮ್ಮ ಕೆಲಸ ಸಾಧನೆ ಆದಮೇಲೆ ಸಿದ್ದರಾಮಯ್ಯನವ್ರನ್ನ ಬಾಯಿಗೆ ಬಂದಂಗೆಲ್ಲ ಇಮ್ಮಿಡಿಯೇಟಾಗಿ ನೀವು ಪ್ರೆಸ್ ಮೀಟ್ ಮಾಡ್ತೀರಿ, ಪ್ರೆಸ್ಸಲ್ಲಿ ಮಾತಾಡ್ತೀರಿ, ಸಿದ್ದರಾಮಯ್ಯನವ್ರಿಗೆ ನಾವು ಕಲಿಸಿದ್ದೀವಿ ಪಾಠ ಅಂತ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, BJPಯವರು ಅರ್ಥ ಮಾಡ್ಕೊಬೇಕು, ನಮ್ಮ JDSನವರು ಅರ್ಥ ಮಾಡ್ಕೊಬೇಕು. ಸಿದ್ದರಾಮಯ್ಯನವ್ರಿಗೆ ಪಾಠನ ನೀವು ಯಾರೂ ಕಲ್ಸೋಕ್ಕಾಗಲ್ಲ. ಆಮೇಲೆ ಸಿದ್ದರಾಮಯ್ಯನವ್ರಿಗೆ ಚಾಲೆಂಜ್ ಮಾಡ್ತೀರಿ ನೀವು, ಪಕ್ಷ ಕಟ್ಟಿ ನೀವು 4 ಸೀಟ್ ಗೆದ್ಗೆ ತೋರಿಸಿ ಅಂತ. ಆಯಿತು, ಈಗ JDS ಪಕ್ಷ ನಿಮ್ದ, ಅದು ನೀವು ಕಟ್ಟಿದ್ದ? ಕಟ್ಟಿದವ್ರು ಬೇರೆ ರೀ, ನಿಮ್ಮ ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಿದ್ದೀರಿ ನೀವು. JDS ಪಕ್ಷ ಕಟ್ಟಿದವರು ಪಾಪ ಸತ್ತೋದ್ರು, MP Prakash, Ramakrishna Hegde, ಸಿದ್ದರಾಮಯ್ಯನವರು ಅವರು ಪಕ್ಷವನ್ನು ಕಟ್ಟಿದ್ದು, ಅದರಲ್ಲಿ ಸೇರ್ಕೊಂಡಿದ್ದೀರಿ. ನೀವೇ ನಿಮ್ಮದೇ ಆದಂಥ ಒಂದು ಪಕ್ಷವನ್ನು ಮಾನ್ಯ HD ದೇವೇಗೌಡರು 1989ರಲ್ಲಿ ಶುರು ಮಾಡಿದ್ದು. ಅವನ್ನ ದಯಮಾಡಿ ಮಾಡೋಕ್ಕೆ ಹೋಗ್ಬೇಡಿ. ಒಕ್ಕಲಿಗರು ಯಾರು ಇನ್ನು ಮೇಲೆ ನಿಮ್ಮ ಮುಂದೆ ನಿಮ್ಮ ಜೊತೆ ಇರಲ್ಲ. ಒಂದು ಅಲ್ಪ ಸ್ವಲ್ಪ ಇದ್ದವರೆಲ್ಲ 2018ರಲ್ಲಿ ನಿಮ್ಗೆ ಅಧಿಕಾರ ಕೊಟ್ಟಾಗ 14 ತಿಂಗಳು ಯಾವ ರೀತಿ ಅಧಿಕಾರ ನಡೆಸಿದ್ರೆ ಎನ್ನುವಂಥದ್ದು ಪ್ರತಿಯೊಬ್ಬ ಒಕ್ಕಲಿಗ ಸಮುದಾಯನಿಗೂ ಗೊತ್ತಾಗಿದೆ.